ಅವ್ರ ಪಪ್ಪ ಮಕ್ಕಂಡಿದ್ರೆ ಬಂದು ವೆಟ್ ವೈಪ್ಸ್ ತಗೊಂಡು ಒರೆಸ್ತದಾನ ನೋಡ್ರಿ ಅವನು. ಅಯ್ಯಯ್ಯ, ಏನೋ ಬೇಕಾಗೈತಲ್ಲ.
ಹಾ, ಚಾಕ್ಲೇಟ್ ಚಾಕ್ಲೇಟ್.
ಹಾಂ, ಅವ್ರ ಪಪ್ಪ ಕರ್ರಗೆ ಕಾಣ್ತೈತೆ ಅಂತ ಹೇಳ್ಬಿಟ್ಟು ಬಂದು ಒರೆಸ್ತವನೆ. ಕೇಳುವಿ ಏನೋ ಮುಖ ತೊಳ್ಕೊಂಡೈತ ಪಪ್ಪ ಅಂತ.
ಪಾಪ ಮುಖ ತೊಳ್ಕೊಂಡ್ರ ಆದ್ರೂ ಇದು ನೋಡಿ ಸ್ವಲ್ಪ ಎಷ್ಟು ಗಲೀಜು ಐತಂತ.
ಹ್ಞೂ ಹ್ಞೂ ನಿನ್ನ ಕೈಯಂದ್ರೆ ಹೊಲ್ಸು ಹೊತ್ತಿರೋದು.
ಅಯ್ಯೋ ಬಾಲ, ಏ ಎಲ್ಲೈತೆ ಹೊಲ್ಸಿಲ್ಲ ಅದ. ಏ ನಿಜವಾಗ್ಲೂ ಇದು ನಂದ್ರಲ್ಲೇ ಐತೆ ತಗ ಇಲ್ಲಿ.
ಅಯ್ಯೋ, ಅದೇ ತಗೊಂಡೆ ಮಖ ಕೊರೆಸ್ಕೊಂತದನ್ನಿ, ಪಪ್ಪಂಗೆ ಒರೆಸಿ.
ಅದೇ ಹಿಂದ್ ಮಾಡೀನಿ.
ಹ್ಞೂ,
ಅಯ್ಯಪ್ಪ, ನಂದು ಅದೆಷ್ಟು ಕೂದಲೈತೆ.
मैं मुंह धोले का जा रहे।
ತೇರೋ देखेंगे फिर मैं कितना चीज़।
क्या बोले मैम, होमवर्क नहीं करे था ना तू?
Tomorrow do and come, tomorrow do and come.
हाँ
Hindi आता नहीं आज।
हाँ,
मैं हिंदी में इंग्लिश।
ಅಬ್ಬು ಮೂವ್ ಮುಚ್ಲಕ್ ಬೈಟ್ಕು ಕರ್ರ.
अब से चालू कर दल, चालू कर अब से भी रात को पूरा कंप्लीट कर ले जाना।
हम्म, अब से चालू कर. हाथा पाँव मुंह धो लेना, क्रीम लगा लेना, बैठ डालना होमवर्क करने.
हम्म, वहाँ जातो
ಭಾಳ ಕನ್ಸೆಷನ್ ಕೊಟ್ಟು ಕೊಟ್ಟು ಸಾಕಾಗೋಗೈತೆ ಅಲ್ಲಿ.
अब बाद में करता हूँ, शाम को करता हूँ, वहाँ जाकर एक बात करता हूँ।
ಹಾಂ, ನಾಳೆ ಕರತ. ಹಾಂ,
वहाँ अभी जैन पब्लिक में ये है, वहाँ जाना हमें।
कहाँ क्या है?
ಆ್ಯನ್ಯುವಲ್ ಡೇ.
<laughs>
हाँ ओके मैं
ಹಾಂ,
जल्दी जल्दी कर ले, ख़त्म कर ले, जैन कहते तो ख़त्म करे तो बेस्ट बेस्ट अದ
नौ घंटे कुछ खत्म करते देखो वहाँ. दो दिन करती कहते, वन टू फिफ्थ आज कते, सबा सिक्स्थ टू टेंथ कते.
मैं क्या की करना बस नहीं अयो मैं इसमें नमक गुजर पटने को
चुप ಒಂದು ರೌಂಡ್ जाकाना एक आधा घंटा.
छोड़ लेते नहीं ना तुझे
हाँ, छोड़ती वो मैम को फ़ोन करो तो आप बुला ले जाती कहते
जाका उनको तो
जाकाती देख लेगा तुम क्या करने का एक आइडिया मिलता.
उसमें क्या है आइडिया? मुंह धोले का यूं फिर भी अत्ता वो ये है
कहाँ देखो गलीज ऑलरेडी कितना वाइट है मालूम तुम्हें.
ऑलरेडी वाइट अत्ता मैं उन्हें होना कर करे सो।
हम्म, ब्राइट दिस रही ये ये
हाँ?
ಎಲ್ಲಿ? ಅಯ್ಯೋ ಅಯ್ಯೋ, ಗಲೀಜು ನೋಡ್ರಿ ಎಷ್ಟೈತೆ ಅದರಲ್ಲಿ.
वो मुंह धोले का ऐसो ये विहान का हाथ का वो
ಹಾಂ,
ವಿಹಾನ್ ವಿಹಾನ್ ಕೈ ತೊಳೆದಿಲ್ಲಲ್ಲ ಅದಕ್ಕೆ
ಎಷ್ಟು ಬೆಳ್ಳಗೆ ಕಾಣ್ತಿದ್ದೀರಿ ಗೊತ್ತಾ ನೀವು. ಮತ್ತು ವೆಟ್ ವೈಪ್ಸ್ ತಗೊಂಡ್ ತಿಕ್ಕಂದ್ರೆ ಇನ್ನೂ ಬೆಳಗಾಕಾರ.
ಇರೋದೇ ಬೆಳಗ್ಗೆ ನಾನು.
ಈ ಮೈ ಪೈದಾ ಇಶಿ ಐಸವು ಅಂದಿಲ್ಲಲ್ಲ. ಹ್ಞೂ,
ಹ್ಞೂ. Hi friends, welcome back to our new channel.
ಮತ್ತೇನು ವಿಶೇಷ?
ಮತ್ತೇನಿಲ್ಲ. ಹಾಂ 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 ಹಾಂ.
ಯಾವ್ದಪ್ಪ ವಿಯಾನದು ಡೈಲಾಗ್? ಏ ಎಷ್ಟು ತೆಗಿತೀಯ, ಹಾಳು ಮಾಡ್ತೀಯ, ತಗಡ. ಒಪ್ಪ ಎಷ್ಟು ತೆಗ್ದೇನು ಹೊರಗೆ ಬಾರ ಇಲ್ಲಿ ನಿನಗೆ.
ಏ ಕೈ ಕುರೇ ಐತಿ.
ಡೈಲಾಗ್ ನೋಡು.
ಹಾಂ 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 ಹಾಂ. ಓ, ಬೇಕು ಅಂತ ಬಂದಿದ್ದಲ್ಲ, ಹೋಗ್ಲಿಕ್ಕೆ ಮನಸ್ಸುಂಟು.
ನೀವು ದಾರಿ ಮಾಡಿ ಕೊಡ್ಬೇಕು.
ಹಾ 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 ಹಾ.
ಇಲ್ಲಿ ಬಾರ ಇಲ್ಲಿ, ಇಲ್ಲಿ ಬಾರ ಇಲ್ಲಿ, ಹಾ ಇಲ್ಲಿ ಬಾ ಇಲ್ಲಿ.
ಅಂತರಂಗದಿಂದ
ಹೇಳು ಡೈಲಾಗ್,
ಅಂತರಂಗದಿಂದ
ಇಲ್ಲಿ ನೋಡ್ಕೊಂಡು ಹೇಳು, ಪೂರ ಡೈಲಾಗ್ ಹೇಳು. ಹತ್ರ ಬನ್ನಿ, ಹತ್ರ.
ಹತ್ರ ಬನ್ನಿ, ಹತ್ರ ಬನ್ನಿ.
ನಮ್ಮ ಗುಂಡ ಚಾಕೋಸ್ ತಿಂತಾ ಇದ್ದಾನೆ. ಒಳ್ಳೆ ಚಹಾ ಆಯಿತು. ಇವಾಗ ಹೋಮ್ವರ್ಕ್ ಬರೀತಾ ಕೂತ್ಕೋಬೇಕು. ಟ್ವೆಂಟಿ ಸೆಕೆಂಡಿಂದ ಅವನಿಗೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ಎಷ್ಟು ಜಲ್ದಿ ಆಗತ್ತೆ ಅಷ್ಟು ಜಲ್ದಿ ಹೋಮ್ವರ್ಕ್ ಮುಗಿಸಿ ಓದ್ಕೋಬೇಕು. ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗೈತಿ. ನಾವು ಜಲ್ದಿ ತಸ್ಬಿ ಓದಿ ಮುಗಿಸಿ ಅಡುಗೆ ಮಾಡ್ಬೇಕು, ಪಾತ್ರೆ ಎಲ್ಲ ತೊಳೆದು. ಹೋಮ್ವರ್ಕ್ ಬರೀತಾವನೆ ವಿಯಾನ. ಎಷ್ಟು ಕೊಟ್ಟಾರ ಇವತ್ತು ಹೋಮ್ವರ್ಕು?
ನಿನ್ನಿದು ಮುಗಿ ನಿನ್ನಿದು ಬರೀಬೇಕು, ಇವತ್ತಿಂದಲ್ಲ. ನಿನ್ನಿದು ನಿನ್ನಿದು ಬರೆದ್ಮೇಲೆ ಇವತ್ತಿನ ಮುಕ್ಕೋತಿ. ಅಲ್ಲಿಗೆ ಒಂಬತ್ತು ಗಂಟೆ ಲೆಕ್ಕ ಐತೆ ನಮ್ದು. ಹಾಂ, ನೈನ್ ಒನ್ ಝಾ.
ಜಲ್ದಿ ಜಲ್ದಿ ಮುಗಿಸ್ತಾನೆ, ಗುಡ್ ಬಾಯ್.
ಹ್ಞೂ, ಕೆತ್ತ. ಹ್ಞೂ, ನೈನ್ ಟೂ ಝಾ.
ಬಾ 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 ನೋಡ್ರಿ, ಡಿಟೋ ಡಿಟೋ ಫ್ಲವರ್ ಹೆಂಗೈತೆ ಹಂಗೆ ಬಿಡ್ಸ್ಯಾರ. ಅಷ್ಟಪ್ಪ ನಿನಗೆ ಹೆಲ್ಪು.
ಏ ಗ್ರೇಟೆಸ್ಟ್ ಕರ್ಕೊಲಿಕ್ಕೆ
ಚಲ್ ಸತಾನ ನಿಲ್ಲಿಗೆ ಜಲ್ ಜಲ್ದಿ. ಇಲ್ಲಿ ಬಿರಿಯಾನಿ ರೆಡಿ ಆಗ್ತಾ ಇದೆ. ಸೊ ಚಿಕನ್ ಬಿರಿಯಾನಿ. ನನ್ನ ಮಗ ಹೋಮ್ವರ್ಕ್ ಬರೀತಾವನೆ. ಇವ್ರು ನೋಡ್ರಿ ಇಲ್ಲಿ ಓಟ್ಸ್ ತಿಂತವ್ರೆ, ಓಟ್ಸ್. ಹಾಂ, ವಾವ್ ಬಿ
ಮೇರಾ ಮಮ್ಮಿ ಅಬ್ಬ कैसे?
ಹೇ ರೀ, ನೀವು ಬರ್ಕೊಟ್ರ ಅವನಿಗೆ
हाँ।
ಯಾವುದು ಅವ್ರ ಅಪ್ಪಗೆ ಬರ್ದಿರೋದು, ಅದು ನೋಡ್ಕೊಂಬರಿಲಿ ಅಂತ.
ದಿ ಅದು ಜಲ್ದಿ ಲಿಕ್ತಾ ಪಾಪ.
ಹ್ಞೂ ಹ್ಞೂ ಅದು ಒಂದು ಪೇಜು, ಆ ಕಡೆ ಪಕ್ಕದ ಒಂದು ಪೇಜು.
ಇದೊಂದಾದ್ರೆ ಮುಗೀತಾ? ಆದ್ರೆ ಮುಗೀತಾ ಕನ್ನಡ ಆದ್ರೆ? ವಾವ್ ಅಮ್ಮ, ಎಂಟೂವರೆ ಒಳಗೆ ಮುಗಿಸಿದಾನೆ. ಏನು ಸ್ಪೀಡ್ ಇದನ್ರಿ ಇವನು, ಭಾರಿ ಸ್ಪೀಡ್ ಬಿಡಪ್ಪ.
ಹ್ಞೂ
ನಾನು ಜಲ್ದಿ ಮುಗಿಸ್ತೀನಿ, ಏಯ್ಟ್ ತರ್ಟಿ ನೈನ್ ಒಳಗೆಲ್ಲ. ಸೊ ಒಳ್ಳೆ ಬಿರಿಯಾನಿ ರೆಡಿ ಆಗ್ತಾ ಇದೆ. ಬಿರಿಯಾನಿ ಕುದೀತಾ ಇದೆ.
ನಮ್ಮ ವಿಹಾನು ಆತುರದಿಂದ ಕಾಯ್ತಾ ಇದ್ದಾನೆ. ಏನಕ್ಕಪ್ಪ ಕಾಯ್ತಾ ಇದೀಯಾ? ಒಟ್ಟು ಮೊಬೈಲ್ ಕೊಡ್ಬೇಕು ಅವನಿಗೆ. ಮೊಬೈಲ್ ಕೊಟ್ಟರೆ ನಡೀತದೆ ನೋಡ್ರಿ. ಮಸ್ತ್ ಬಿರಿಯಾನಿ ಆಗಿದೆ ಇಲ್ಲಿ. ವಾವ್ ವಿಹಾನ್ ರೆಡಿ ಬಿರಿಯಾನಿ. ಹ್ಞೂ ಹ್ಞೂ ದಮ್ ಬಿರಿಯಾನಿ. ಹ್ಞೂ ಹ್ಞೂ ಮಸ್ತ್ ದಮ್ ಬಿರಿಯಾನಿ. ವಿಹಾನ್ಸ್ ಫೇವ್ರೆಟ್ ಬಿರಿಯಾನಿ ಇದು.
ರಾಶಿಕ್ ಆಗ್ತಾಳೆ ಕ್ಯಾಪ್ಟನ್.
ಟಾಸ್ಕ್ ಮಾಡಿನಾ? ಅಲ್ಲೇ ಸ್ಟಾರ್ಟ್ ಆಯ್ತಾ ಬಿಗ್ ಬಾಸು?
ಹ್ಞೂ. ನೀವೇ ಒಂದೇ ಪ್ಲೇಟ್ ತಗೊಂಡು ತಿಂತಿದ್ದೀರಲ್ಲ ಪಿ.
ಟೇಸ್ಟ್ ತೋರ್ಸೋಕ್ಕೆ ವಿಹಾನಿ. ಹೆಂಗೈತೆ ಹೇಳ್ಬೇಕು. ಮಸ್ತ್ ಐತಾ? ನಿಜವಾಗ್ಲೂ ಮಸ್ತ್ ಐತಾ? ಸುಮ್ಮನೆ ಹಂಗೆ ಹೇಳಾಗತ್ತೀಯ? ಮಸ್ತ್ ಐತಾ? ಸೊ ಮಸ್ತ್ ಒಳ್ಳೆ ಬಿರಿಯಾನಿ ಈಗ.